ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸಲ್ಲಿ ಬಿ ಐದನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ development economic D S C nine ಅಭಿವೃದ್ಧಿ ಅರ್ಥಶಾಸ್ತ್ರ. ಇದರಲ್ಲಿ ಏನಪ್ಪ ಅಂತಂದ್ರೆ ಐದು ಅಂಕದ ಹಾಗೂ ಹತ್ತು ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂತಹ ಕ್ವಶನ್ಗಳು ಕೇಳ್ಬೋದು ಅಂತಕ್ಕಂಥದ್ದು ನಾವು ಏನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳನ್ನು ಬರೆಯಿರಿ ಅಂತಕ್ಕಂಥ ನಿಮ್ಗೆ ಏನೋ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಅಲ್ಲೇನಂದ್ರೆ ಮೊದಲನೇದಾಗಿ ಪಾಯಿಂಟ್ ಯಾವ ರೀತಿ ಹಾಕಬೇಕಪ್ಪ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ ಇದರದ್ದು ಕ್ರಿಯಾತ್ಮಕ ಪ್ರಕ್ರಿಯೆ ಆಗಿರ್ತದೆ ಮೊದಲ ಲಕ್ಷಣ. ಎರಡು, ದೀರ್ಘಾವಧಿಯ ಸಂಗತಿ. ಇನ್ನು ಮೂರನೇ ಲಕ್ಷಣ ಅಂದ್ರೆ ನೈಜ ತಲಾ ಆದಾಯದಿಂದ ಅಳತೆ ಮಾಡಲಾಗ್ತೈತಿ. ಇನ್ನು ಅಭಿವೃದ್ಧಿ ಚಾಲಕಗಳಲ್ಲಿ ಪರಿಣಾಮಾತ್ಮಕವಾಗೂ ಗುಣಾತ್ಮಕವಾದಂತಹ ಸುಧಾರಣೆ, ವಿತರಣೆಯ ನ್ಯಾಯ, ವ್ಯಕ್ತಿಯ ಮತ್ತು ಸಮಾಜದ ಜೀವನದ ಮಟ್ಟದ ಸುಧಾರಣೆಗಳೇನೆಂದ್ರೆ ಒಂದು ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳಾಗಿರ್ತವೆ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದ್ರೆ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇದಾಗಿ ಏನಂದ್ರೆ ಪೀಠಿಕೆ ಹಾಕ್ತೀರಾ. ನೆ ಇನ್ನೊಂದು ಪಾಯಿಂಟ್ ಅಂದ್ರೆ ವ್ಯಾಪ್ತಿ, ಅದಾದ ಬಳಿಕ ಸ್ವರೂಪ, ಮಾಪನದ ವಿಧಾನಗಳು, ನಿರೂಪಣೆ, ಸಂಬಂಧ, ಅನ್ವಯ, ಕಾಲಾವಧಿ. ಇವೆಲ್ಲ ಏನಪ್ಪ ಅಂತಂದ್ರೆ ಈ ಒಂದು ಆರ್ಥಿಕ ಬೆಳವಣಿಗೆಯಲ್ಲಿರ್ತಕ್ಕಂಥ ನಡುವಿನ ಭಿನ್ನತೆಗಳು. ಇನ್ನು ನೆಕ್ಸ್ಟ್ ಕ್ವಶನ್ ಅಂದರೆ ಆರ್ಥಿಕ ಬೆಳವಣಿಗೆ ಹಾಗೂ ಆರ್ಥಿಕ ಅಭಿವೃದ್ಧಿ ನಡುವಿನ ವ್ಯತ್ಯಾಸಗಳು ಅಂತಕ್ಕಂಥದ್ದು ನಿಮ್ಗೇನಾದ್ರೂ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಮೊದಲನೇದಾಗಿ ಆರ್ಥಿಕ ಬೆಳವಣಿಗೆ ಹಾಗೂ ಆರ್ಥಿಕ ಅಭಿವೃದ್ಧಿ ಏನಪ್ಪ ಅಂತಂದ್ರೆ ಮೊದಲು ಆರ್ಥಿಕ ಬೆಳವಣಿಗೆ ಪರಿಭಾಷೆಯ ವ್ಯಾಪ್ತಿ ಸಂಕುಚಿತವಾಗಲು, ಇದೇನಂದ್ರೆ ಆರ್ಥಿಕ ಬೆಳವಣಿಗೆ. ಇನ್ನು ಆರ್ಥಿಕ ಅಭಿವೃದ್ಧಿ ಅಂದ್ರೆ ಪರಿಭಾಷೆಯ ವ್ಯಾಪ್ತಿ ವಿಶಾಲವಾದದ್ದು, ಪರಿಮಾಣಾತ್ಮಕ ಅಂಶಗಳನ್ನು ಮಾತ್ರ ಒಳಗೊಂಡಿದೆ ಒಂದು ಆರ್ಥಿಕ ಬೆಳವಣಿಗೆ. ಈ ಒಂದು ಆರ್ಥಿಕ ಅಭಿವೃದ್ಧಿಯಪ್ಪ ಅಂತಂದ್ರೆ ಪರಿಮಾಣಾತ್ಮಕವಾದಂಥ ಅಂಶಗಳ ಜೊತೆಗೆ ಗುಣಾತ್ಮಕ ಅಂಶಗಳೇನಂದ್ರೆ ಇದು ಒಳಗೊಂಡೈತಿ. ಈ ಒಂದು ಆರ್ಥಿಕದಲ್ಲಿ ನೈಜ ತಲಾ ಆದಾಯದ ಮೂಲಕ ಅಳತೆ ಮಾಡಲಾಗ್ತದೆ ಈ ಒಂದು ಬೆಳವಣಿಗೆಯಲ್ಲಿ. ಈ ಒಂದು ಅಭಿವೃದ್ಧಿಯಲ್ಲಿ ಏನಪ್ಪ ಅಂತಂದ್ರೆ ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಇದು ಅಳತೆ ಮಾಡಲಾಗ್ತದೆ. ಬೆಳವಣಿಗೆಯಲ್ಲಿ ಸಮಗ್ರ ನಿರೂಪಣೆಯಾಗಿದೆ, ಅಭಿವೃದ್ಧಿಯಲ್ಲಿ ಸೂಕ್ಷ್ಮ ನಿರೂಪಣೆಯಾಗಿದೆ. ಇನ್ನು ಬೆಳವಣಿಗೆಯಲ್ಲಿ ಪ್ರಗತಿಯು ಅಭಿವೃದ್ಧಿಯ ಪರಿಣಾಮ, ಅಭಿವೃದ್ಧಿಯು ಪ್ರಗತಿಯ ಕಾರಣ.
ದೀರ್ಘಾವಧಿಯಲ್ಲಿ ಸಂಭವಿಸುತ್ತದೆ, ಇದು ಕಡಿಮೆ ಅವಧಿಯಲ್ಲಿ ಸಂಭವಿಸುತ್ತದೆ. ಇದು ಶ್ರೀಮಂತ ದೇಶಗಳಿಗೆ ಅನ್ವಯಿಸುತ್ತದೆ ಹಾಗೂ ಈ ಒಂದು ಆರ್ಥಿಕ ಅಭಿವೃದ್ಧಿಯಪ್ಪ ಅಂತಂದ್ರೆ ಬಡ ದೇಶಗಳಿಗೆ ಇದೇನು ಮಾಡ್ತೈತಿ, ಅನ್ವಯವಾಗ್ತೈತಿ. ಇಷ್ಟು ಏನಂದ್ರೆ ಆರ್ಥಿಕ ಬೆಳವಣಿಗೆ ಹಾಗೂ ಆರ್ಥಿಕ ಅಭಿವೃದ್ಧಿಯಲ್ಲಿ ಬರ್ತಕ್ಕಂಥ ವ್ಯತ್ಯಾಸಗಳು. ಇನ್ನು ನೆಕ್ಸ್ಟ್ ಕ್ವಶನ್, ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸೂಚಕಗಳು. ಬೆಳವಣಿಗೆ ಹಾಗೂ ಅಭಿವೃದ್ಧಿಯ ಸೂಚಕಗಳನ್ನಪ್ಪ ಅಂತಂದ್ರೆ ಮೊದಲನೇದಾಗಿ ಬೆಳವಣಿಗೆಯಲ್ಲಿ ಸ್ಥಿರ ಬೆಲೆಗಳಲ್ಲಿ ಅಂದಾಜು, ಜನಸಂಖ್ಯೆ ಹೆಚ್ಚಳದ ದರಕ್ಕಿಂತ ಅಧಿಕ ದರದಲ್ಲಿ ರಾಷ್ಟ್ರೀಯ ಆದಾಯದ ಏರಿಕೆ, ತಲಾ ಆದಾಯದ ನಿರಂತರ ಹೆಚ್ಚಳ. ಇನ್ನು ಅಭಿವೃದ್ಧಿಯ ಸೂಚಕಗಳನ್ನಪ್ಪ ಅಂತಂದ್ರೆ ಮೊದಲನೇ ಸೂಚಕ ಅಂದ್ರೆ ಉತ್ಪಾದನೆಯ ಹೆಚ್ಚಳ, ಎರಡು ಬಂಡವಾಳ ಸಂಚಯ ಮತ್ತು ಹೂಡಿಕೆ ಬೆಳವಣಿಗೆ, ಕೈಗಾರೀಕರಣ, ನಾಲ್ಕು ಸಂಪನ್ಮೂಲಗಳ ಕ್ರೋಢೀಕರಣ, ಐದು ಬಡತನದ ನಿರ್ಮೂಲನೆ, ಆರು ಉದ್ಯೋಗ ಅವಕಾಶಗಳ ವಿಸ್ತರಣೆ, ಏಳು ಜನಸಂಖ್ಯಾ ನಿಯಂತ್ರಣ, ಎಂಟು ತಾಂತ್ರಿಕ ಮತ್ತು ವೈಜ್ಞಾನಿಕ ಮುನ್ನಡೆ, ಒಂಬತ್ತು ರಫ್ತುಗಳ ಹೆಚ್ಚಳ, ಹತ್ತು ಅಭಿವೃದ್ಧಿಪರ ಧೋರಣೆಯನ್ನು ಬೆಳೆಸುವಿಕೆ, ಹನ್ನೊಂದು ರಾಜಕೀಯ ಸ್ಥಿರತೆ, ಇನ್ನು ಹನ್ನೆರಡು ಸಾಮಾಜಿಕ ಮೂಲ ಸೌಲಭ್ಯ ನಿರ್ಮಾಣ, ಇನ್ನು ಕೊನೆಯದಾಗಿ ಸಾಮರ್ಥ್ಯ ನಿರ್ಮಾಣ. ಇವೆಲ್ಲವೇನಪ್ಪ ಅಂತಂದ್ರೆ ಬೆಳವಣಿಗೆಯಲ್ಲಿ ಬರ್ತಕ್ಕಂಥ ಹಾಗೂ ಅಭಿವೃದ್ಧಿಯ ಸೂಚಕಗಳಾಗಿರ್ತವ. ಇನ್ನು ನೆಕ್ಸ್ಟ್ ಕ್ವಶನ್, ಆರ್ಥಿಕ ಅಭಿವೃದ್ಧಿಯ ಮಾಪನದ ಪ್ರಯೋಜನಗಳನ್ನು ಹೆಸರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಇದಕ್ಕೇನಪ್ಪ ಅಂತಂದ್ರೆ ಯಾವ ರೀತಿ ಪಾಯಿಂಟ್ ಆಗಿ ಬರೀಬೇಕಂದ್ರೆ ಎರಡು ಅವಧಿಗಳ ನಡುವೆ ಆರ್ಥಿಕ ಪ್ರಗತಿಯ ಅಳತೆ, ಎರಡು ಅಭಿವೃದ್ಧಿಯ ಅಂತಾರಾಷ್ಟ್ರೀಯ ಹೋಲಿಕೆ, ಮೂರು ಆರ್ಥಿಕ ಚಲ ಪರಿಮಾಣಗಳ ಬಗೆಗೆ ಮಾಹಿತಿ, ನಾಲ್ಕು ಆರ್ಥಿಕ ಅಭಿವೃದ್ಧಿಯ ಪ್ರಕ್ರಿಯೆ ಅನುಭವದ ಪ್ರ ಮಾಹಿತಿ, ಜನರ ಕ್ಷೇಮಾಭ್ಯುದಯದ ಮಾಹಿತಿ. ಇನ್ನು ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಆದಾಯದ ಮಹತ್ವವನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲಿ ಪಾಯಿಂಟ್ ಏನು ಹಾಕ್ಬೇಕಂದ್ರೆ ಅನೇಕ ಚಲಪರಿಮಾಣಗಳ ಬಗೆಗೆ ಒಂದೇ ಅಂಶದಿಂದ ಮಾಹಿತಿ, ಸುಲಭ ಅಂದಾಜಿನ ಸಾಧ್ಯತೆ, ಒಟ್ಟಿನ ರಾಷ್ಟ್ರೀಯ ಉತ್ಪನ್ನದ ಮೂಲಕವೇ ತಲಾ ಆದಾಯದ ಅಂದಾಜು, ಜನಸಂಖ್ಯಾ ಬೆಳವಣಿಗೆಯನ್ನು ಗಣನೆಗೆ ತೆಗೆದುಕೊಂಡು ಅಭಿವೃದ್ಧಿಯ ಬಗೆಗೆ ಸ್ಪಷ್ಟ ದೋಷಮುಕ್ತವಾದ ಸೂಚಿ, ಆರ್ಥಿಕ ಕ್ಷೇಮಾಭ್ಯುದಯ ಸೃಷ್ಟಿ ನಿ ಸ್ಪಷ್ಟ ನಿರೂಪಣೆ, ಸಮಗ್ರ ಆರ್ಥಿಕ ಪರಿಸ್ಥಿತಿಯ ಅವಲೋಕನದ ಸಾಧ್ಯತೆಗಳು ಅಂತಕ್ಕಂಥ ಒಂದು ರಾಷ್ಟ್ರೀಯ ಆದಾಯದ ಮಹತ್ವವಾಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಒಟ್ಟಿನ ರಾಷ್ಟ್ರೀಯ ಉತ್ಪನ್ನದ ದೋಷಗಳು. ಒಟ್ಟಿನ ರಾಷ್ಟ್ರೀಯ ಉತ್ಪನ್ನದ ದೋಷಗಳೇನಪ್ಪ ಅಂತಂದ್ರೆ ಮೊದಲ ಏನಪ್ಪ ಅಂತಂದ್ರೆ ಅನಾಣ್ಯೀಕೃತ ಕ್ಷೇತ್ರದ ಪ್ರಾಬಲ್ಯದಿಂದಾಗಿ ಅಂದಾಜಿನ ಕಷ್ಟ ಸಾಧ್ಯತೆ, ಸಹಾಯಕ ಉತ್ಪನ್ನಗಳ ಲೆಕ್ಕಾಚಾರಕ್ಕೆ ತೊಂದರೆ, ಆದಾಯದ ಲೆಕ್ಕಪತ್ರಗಳಿಲ್ಲದಿರುವಿಕೆ, ಇನ್ನು ಉತ್ಪಾದನೆಯು ನಿಜವಾದ ವೆಚ್ಚ ಮತ್ತು ಪ್ರಯತ್ನವನ್ನು ಒಳಗೊಳ್ಳದಿರುವುದಕ್ಕೆ, ಇನ್ನು ಬೆಲೆಗಳಲ್ಲಿ ಏರಿಳಿತದ ಕಾರಣದಿಂದ ನಿಖರ ಅಂದಾಜಿಗೆ ತೊಡಕು, ಬೆಲೆಗಳು ಕಡಿಮೆಯಾಗಿ ನಿರ್ಧರಿಸಲ್ಪಡುವ ಅಪಾಯ, ಸರ್ಕಾರಿ ಚಟುವಟಿಕೆಗಳನ್ನು ಪರಿಗಣಿಸದಿರುವಿಕೆ, ರಾಷ್ಟ್ರೀಯ ಆದಾಯದ ವ್ಯಾಖ್ಯೆಯ ಅನಿರ್ದಿಷ್ಟತೆ, ಉಪಕಸಬುಗಳ ಆದಾಯದ ಮಾಹಿತಿಯ ಅವಲಭ್ಯತೆ, ಇನ್ನು ನಿಖರತೆಯ ಕೊರತೆ. ಇವೆಲ್ಲ ಏನಪ್ಪ ಅಂತಂದ್ರೆ ಒಟ್ಟಿನಲ್ಲಿ ಬರತಕ್ಕಂಥ ರಾಷ್ಟ್ರೀಯ ಉತ್ಪನ್ನದ ದೋಷಗಳಾಗಿರ್ತವ. ಇನ್ನೇನಪ್ಪ ಅಂತಂದ್ರೆ ಮಾನವನ ಅಭಿವೃದ್ಧಿ ಸೂಚಕಗಳನ್ನು ಹೆಸರಿಸಿರಿ. Human development index H D I ಅಂತಕ್ಕಂಥ ಇದು ಒಂದು ಅಂಕದ ಪ್ರಶ್ನೆಗೆ ಸತ ಕೇಳೋ ಅಂಥ ಸಾಧ್ಯತೆ ಹೆಚ್ಚಿರ್ತೈತಿ. ಇದರ ಸೂಚಕಗಳೇನಪ್ಪ ಅಂತಂದ್ರೆ ಮೊದಲನೇ ಸೂಚಕ ಅಂದ್ರೆ ಸಮತೆ, ಎರಡು ಸುಸ್ಥಿರತೆ, ಮೂರು ಉತ್ಪಾದಕತೆ, ನಾಲ್ಕು ಸಶಸ್ತ್ರೀಕರಣ, ಐದು ನಿರೀಕ್ಷಿತ ಜೀವಿತಾವಧಿ, ಆರು ಶೈಕ್ಷಣಿಕ ಸಾಧನೆ, ಇನ್ನು ಜೀವನ ಮಟ್ಟ. ಇವೆಲ್ಲವೇನಂದ್ರೆ ಮಾನವ ಅಭಿವೃದ್ಧಿಯಲ್ಲಿ ಬರ್ತಕ್ಕಂಥ ಸೂಚಕಗಳು. ಇಷ್ಟೇನಪ್ಪ ಅಂತಂದ್ರೆ ಡೆವಲಪ್ಮೆಂಟ್ ಎಕನಾಮಿಕ್ನಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಐದು ಮತ್ತು ಹತ್ತು ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ತಿಳಿದುಕೊಂಡೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ದು ಯಾವುದಾದ್ರೂ ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.